ಹಾಯ್ ಎಲ್ಲರಿಗೂ, ನಾನಿವತ್ತು ಗುರು ಪೌರ್ಣಮಿ ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಲೇಟಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಕಾರಣ ಇಷ್ಟೇನೆ, ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇರಲಿಲ್ಲ, ಯಾಕಂತಂದರೆ ತುಂಬಾ ಕೋಲ್ಡ್ ಆಗಿತ್ತು. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಲೇಟಾಗಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಗುತ್ತೆ ಅಂತೇಳಿ ಭಾವಿಸ್ತಾ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಹೇಳಬೇಕಂತಂದರೆ ನನಗೆ ರಾಘವೇಂದ್ರ ಸ್ವಾಮಿ ಅಂತಂದರೆ ತುಂಬಾ ಇಷ್ಟ, ಮತ್ತು ಸಾಯಿಬಾಬಾ ಅಂದರೆ ತುಂಬಾ ಇಷ್ಟ. ನಾನು ತುಂಬಾ ನಂಬೋದು ಎರಡು ದೇವರಂತಂತಂದರೆ ಅದು ರಾಘವೇಂದ್ರ ಸ್ವಾಮಿ ರಾಯರು ಮತ್ತು ಇನ್ನೊಂದು ಸಾಯಿಬಾಬಾ ಅಂತಲೇ ಹೇಳ್ಬೋದು. ನನಗೇನಂತಂದರೆ ನನಗೇನೇ ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ನನಗೇನೇ ಮನಸ್ಸಿಗೆ ಬೇಜಾರಾಗಿರ್ಬೋದು, ನನಗೆ ಒಂದು ಸಮಾಧಾನ ಅಂತಂದರೆ ಅದು ರಾಘವೇಂದ್ರ ಸ್ವಾಮಿ ಹತ್ರ ಹೇಳ್ಕೊಳ್ಳೋದಾಗಿರ್ಬೋದು ಅಥವಾ ಬಾಬಾ ಹತ್ರ ಪೂಜೆ ಮಾಡೋದಾಗಿರ್ಬೋದು, ಅಥವಾ ನನಗೇನಾದರೂ ತುಂಬಾ ಬೇಜಾರಾಗಿದೆ ಅಂತಂದರೆ ಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದಾಗಿರ್ಬೋದು. ಈ ಥರ ನಾನು ಒಂದು ರೂಢಿನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಗುರು ಪೌರ್ಣಮಿ ಅಂತಂದರೆ ನನಗೆ ತುಂಬಾ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಾನು ಒಂದು ಸ್ವಲ್ಪ ದಿನದ ಅಂದರೆ 1 ಇಯರ್ ಬ್ಯಾಕ್ ಬಾಬಾರವರ ವ್ರತ ಕೂಡ ಮಾಡಿದ್ದೆ. ಸೊ ಈ ವರ್ಷವೂ ಮಾಡಬೇಕೆ ಅಂತೇಳಿ ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಆಗಿಲ್ಲ. ಸೊ ಮುಂದೆ ಮಾಡೋಣ ಅಂತೇಳಿ ಕೂಡ ಅಂದ್ಕೊಂಡಿದ್ದೀನಿ. ಆದರೆ ಗುರು ಪೌರ್ಣಮಿ ಇದ್ದಿದ್ದರಿಂದ ಈ ಒಂದು ನಾವು ಏನು ವ್ರತದ ಪೂಜೆಯನ್ನು ಮಾಡ್ತೀವೋ ಸೊ ಅವತ್ತಿಂದ ಆ ಥರನೇ ಇವತ್ತೂ ಕೂಡ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ನಾನು ಅದೇ ಥರನೇ ಒಂದು ಪೂಜೆನ ನಾನು ಮಾಡಿದೆ. ಸೊ ಆ ಒಂದು ವಿಡಿಯೋ ಕೂಡ ನಿಮ್ಮ ಜೊತೆಯಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಏನು ದೇವ್ರ ಮನೆ ಹಿಂದಿನ ದಿನವೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆನೇ ನಾನು ಈ ರೀತಿಯಾಗಿ ನಾನು ಪೂಜೆನ ಮಾಡ್ಕೊಂಡು ಮೊದಲನೇದಾಗಿ ದೇವ್ರ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಮಣೆಯನ್ನಿಟ್ಟು, ಮಣೆಯನ್ನಿಡೋಕ್ಕಿಂತ ಮುಂಚೆ ಕೆಳಗಡೆ ಒಂದು ರಂಗೋಲೆ ನಾನು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಮಣೆಯನ್ನಿಟ್ಟು ಅದ್ರ ಮೇಲೆ ಒಂದು ನಾನು ಅರ್ಶಿನ ಕಲರ್ದು ಟವಲ್ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಬಾಬಾಗೆ ಯೆಲ್ಲೋ ಕಲರ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾವು ಒಂದು ಟವಲ್ನ ಹಾಕ್ಕೊಂಡು ಅದ್ರ ಮೇಲೆ ನಾವು ಏನು ನಾವು ಒಂದು ತಟ್ಟೆ, ಬೆಳ್ಳಿ ತಟ್ಟೆ ಏನಾದರೂ ಯೂಸ್ ಮಾಡ್ಬೋದು ಇದ್ದರೆ ನಾವು, ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ತಟ್ಟೆಯಲ್ಲಿ ನಾವು ಬಾಬಾ ದೇವ್ರನ್ನ ಒಂದು ವಿಗ್ರಹ ಆಗಿರ್ಬೋದು ಅಥವಾ ಯಾವುದೇ ಒಂದು ನಮ್ಮ ಹತ್ರ ಒಂದು ಬಾಬಾ ಫೋಟೋ ಆಗಿರ್ಬೋದು, ಏನೇ ಒಂದು ನಮ್ಮ ಮನೇಲಿ ಏನಿರುತ್ತೋ ಸೊ ಅದನ್ನು ನಾವು ಇಟ್ಬಿಟ್ಟು ನಾವು ಅಭಿಷೇಕ ಮಾಡ್ಕೊಬೇಕಾಗತ್ತೆ. ಫಸ್ಟು ನಾವು ಏನಂತಂದರೆ ಯಾವುದೇ ದೇವರಿಗೆ ನಾವು ಪೂಜೆ ಮಾಡೋದಕ್ಕಿಂತ ಮುಂಚೆ ಮೊದಲನೇದಾಗಿ ನಾವು ವಿನಾಯಕನಿಗೆ ಪೂಜೆ ಮಾಡೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪದ್ಧತಿ. ಸೊ ಹಾಗಾಗಿ ನಾನು ಇಲ್ಲಿ ಲಕ್ಷ್ಮೀ ಮತ್ತು ಗಣಪತಿ ಈ ಎರಡೂ ವಿಗ್ರಹಗಳನ್ನೂ ಬಾಬಾ ಜೊತೆಯಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟು ನಾವು ಒಂದು ತಟ್ಟೆಯಲ್ಲಿ ಬಾಬಾನ ಇಟ್ಬಿಟ್ಟು, ಅಂದರೆ ಗಣೇಶ ಮತ್ತು ಲಕ್ಷ್ಮೀ ಬಾಬಾ ದೇವ್ರನ್ನ ವಿಗ್ರಹಗಳನ್ನ ನಾನು ಇಲ್ಲಿ ಇಟ್ಬಿಟ್ಟು ಅಭಿಷೇಕನ ಮಾಡ್ಕೊಳ್ತಾ ಇದ್ದೀನಿ. ನಾನು ಏನಿಲ್ಲ, ಈ ಒಂದು ಅಭಿಷೇಕಕ್ಕೆ ನಾವು ಹಸಿ ಹಾಲು ಅಂದರೆ ನಾವು ಕಾಯಿಸಿರಬಾರ್ದು. ಸೊ ಆ ಒಂದು ಹಸಿ ಹಾಲು ಮತ್ತು ಏನಂತಂದರೆ ನಮಗೆ ಏನು ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಏನೂ ಇಲ್ಲ ಅಂತಂದರೆ ಬಾಳೆಹಣ್ಣು, ಇದನ್ನಾದ್ರೂ ನಾವು ಅದಕ್ಕೆ ಸಣ್ಣದಾಗಿ ಹೆಚ್ಚಿಬಿಟ್ಟು ನಾವು ಹಾಕ್ಕೊಂಡು ನಾವು ಒಂದು ಭಕ್ತಿಯಿಂದ ನಾವು ಒಂದು ಅಭಿಷೇಕನ ಮಾಡಿ ಮತ್ತು ಅದನ್ನು ನೀಟಾಗಿ ನಾವು ಇನ್ನೊಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತು ನಾವು ನೀರಲ್ಲಿ ಅದನ್ನು ಅಭಿಷೇಕ ಮಾಡಿ ಅದಾದ ನಂತರ ನಾವು ಒಂದು ಶುದ್ಧವಾದ ಟವಲ್ನಲ್ಲಿ ಅಥವಾ ಒಂದು ಬಟ್ಟೆಯಲ್ಲಿ ನಾವು ಅದನ್ನೆಲ್ಲ ನಾವು ಅಂದರೆ ಡ್ರೈ ಮಾಡಿಬಿಟ್ಟು ಅಂದರೆ ಒರೆಸ್ಬಿಟ್ಟು ನಾವು ಏನು ಅರಿಶಿನ ಕುಂಕುಮ ಇದನ್ನೆಲ್ಲನೂ ಇಡ್ತೀವಲ್ಲ, ಸೊ ಅದನ್ನೆಲ್ಲ ಇಟ್ಬಿಟ್ಟು ಹೂವು ಎಲ್ಲ ಹಾಕಿ ನಾವು ನಮಗೆ ಹೇಗೆ ಅಂತಂದರೆ ನಮಗೆ ಶಕ್ತಿ ಇದ್ದಷ್ಟು ನಿಮಗೆ ಹೆಂಗೆ ಬೇಕೋ ಹೂವು ಆ ಥರ ನಾವು ನಮಗೆ ಮನಸ್ಸೋ ಇಚ್ಛೆ ನಮಗೆ ಯಾವ ಥರ ನಮಗೆ ಅನುಕೂಲ ಇದೆಯೋ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಮನೇಲಿ ಏನಿದೆಯೋ ನಮಗೆ ಭಕ್ತಿಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಮೇನ್ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಭಕ್ತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆಡಂಬರವಾಗೇ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವು ತಗೊಂಡು ಬಂದು ನೈವೇದ್ಯ ಮಾಡಿ ರಾಯರಿಗೆ ನಾವು ಒಂದು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆಯಿತು. ಅದಾದ ನಂತರ ನಾನಿಲ್ಲಿ ಅರ್ಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಅರ್ಶಿನ ಕುಂಕುಮ ಇಟ್ಕೊಂಡು ನಾವು ಏನು ಗೆಜ್ಜೆ ವಸ್ತ್ರ ಇದನ್ನೆಲ್ಲನೂ ಹಾಕ್ಬಿಟ್ಟು ಅದಾದ ನಂತರ ನಾನಿಲ್ಲಿ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಮತ್ತು ನಾನಿಲ್ಲಿ ಒಂದು ಬಟ್ಲಲ್ಲಿ ಹಾಲನ್ನ ಇಟ್ಟು ಹಾಲಿಗೆ ಕಲ್ಸಕ್ಕರೆ ಕೂಡ ಹಾಕಿ ನಾನು ಬಾಬಾ ದೇವ್ರ ಹತ್ರ ಇಟ್ಟಿದ್ದೀನಿ. ಮತ್ತು ಪೂಜೆಗೆಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಿಹಿ ಅವಲಕ್ಕಿನೂ ಮಾಡ್ಕೊಂಡಿದ್ದೆ. ಮತ್ತು ಬಾಬಾಗೆ ಕಡಲೆಕಾಳು ಅಂತಂದರೆ ಇಷ್ಟ ಅಂತೇಳ್ಬಿಟ್ಟು ಕಡಲೆಕಾಳು ಉಸ್ಲಿ ಕೂಡ ನಾನು ಮಾಡ್ಕೊಂಡಿದ್ದೆ. ಮತ್ತು ಗೆಜ್ಜೆ ವಸ್ತ್ರ ಎಲ್ಲ ಅರ್ಪಿಸಿದಾದ ನಂತರ ನಾನಿಲ್ಲಿ
ಹೂನ ಇಡ್ತಾಯಿದ್ದೀನಿ. ಹೂನು ಅಷ್ಟೇನೆ ರಾಯರಿಗೆ ಬಂದು ತುಳಸಿ ಅಂತಂದರೆ ತುಂಬಾ ಇಷ್ಟ, ಮತ್ತು ಸಾಯಿಬಾಬಾಗೆ ಬಂದು ಹಳದಿ ಹೂವು ಅಂತಂದರೆ ತುಂಬಾ ಇಷ್ಟ, ಯೆಲ್ಲೋ ಕಲರ್ ಫ್ಲವರ್ ಅದನ್ನು ಕೂಡ ನಾನಿಲ್ಲಿ ಅರ್ಪಿಸ್ಕೊತಾ ಇದ್ದೀನಿ. ರಾಯರ ಫೋಟೋಗೆ ಹಾಕಿದ್ದ ತುಳಸಿ ಕೂಡ ಸ್ವಲ್ಪ ಮಿಕ್ಕಿತ್ತು ಅಂತೇಳ್ಬಿಟ್ಟು ನಾನು ಸಾಯಿಬಾಬಾ ಹತ್ರ ಕೂಡ ಇಟ್ಟು ನಾನು ಪೂಜೆಯನ್ನು ಮಾಡಿಕೊಂಡೆ. ಮತ್ತು ನಾನಿಲ್ಲಿ ಗೆಜ್ಜೆ ವಸ್ತ್ರ ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರನೂ ಹಾಕ್ಕೊಂಡು ನಾವು ಏನು ದೇವರಿಗೆ ನೈವೇದ್ಯ ಮಾಡಿ ಅರ್ಪಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿರ್ತೀವಲ್ಲ, ಸೊ ಅದನ್ನು ಕೂಡ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಸಾಯಿಬಾಬಾಗೆ ಗೋಧಿಯಲ್ಲಿ ಮಾಡಿದಂತಹ ಒಂದು ನೈವೇದ್ಯ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಇಲ್ಲಿ ನಾನು ಚಪಾತಿ, ಪೂರಿ ಇಂಥದ್ದೇನಾದರೂ ಮಾಡಿ ಇಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಸೊ ಕಡಲೆಕಾಳು ಮತ್ತು ಅವಲಕ್ಕಿ ಎಲ್ಲ ಮಾಡ್ಕೊಂಡಿದ್ದೀನಲ್ವ, ಹಾಗಾಗಿ ನಾನು ಬಿಸ್ಕೆಟ್ನ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಮತ್ತು ಬಾಳೆಹಣ್ಣು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಒಂದು ರಂಗೋಲಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಗಿಡದಲ್ಲೇನೇ ಅಂದರೆ ನಮ್ಮನೆ ಗಿಡದಲ್ಲೇನೇ ರೋಸ್ ಕೂಡ ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ಕೂಡ ನಾನು ಬಾಬಾಗೆ ಇಟ್ಬಿಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಫಸ್ಟೇ ದೀಪ ಎಲ್ಲ ಹಚ್ಚಿದ್ನಲ್ವ ನಾನು, ಅಂದರೆ ಅಭಿಷೇಕ ಮಾಡೋದಕ್ಕಿಂತ ಮುಂಚೆನೇ ದೀಪ ಎಲ್ಲನೂ ಹಚ್ಚಿದ್ದೆ. ಅದಾದ ನಂತರ ನಾನಿಲ್ಲಿ ಫಸ್ಟು ನಾನು ಮೊದಲನೆಯಗೆ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಏನಂತಂದರೆ ಎಲ್ಲ ಒಳ್ಳೆಯದಾಗಬೇಕು, ಮತ್ತು ಏನು ನಾನು ಅಂದ್ಕೊಂಡಿದ್ದೀನಿ, ಏನಕ್ಕಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು. ಅಂದರೆ ನಾವು ವ್ರತ ಮಾಡುವಾಗ ಇದನ್ನೆಲ್ಲನೂ ನಾವು ಸಂಕಲ್ಪ ಮಾಡಬೇಕಾಗತ್ತೆ. ಸೊ ಇವಾಗ ನಾನು ಗುರುಪೌರ್ಣಮಿಗೆ ಮಾಮೂಲಿ ಪೂಜೆ ಮಾಡಿರೋದ್ರಿಂದ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಮನೆಗೆ ಒಳ್ಳೆಯದಾಗಲಿ ಅಂತೇಳಿ ಕೇಳಿಕೊಂಡು ನಾನಿಲ್ಲಿ ಅಷ್ಟೋತ್ತರನ ನಾನು ಮೊದಲನೇದಾಗಿ ಓದ್ಕೊತಾ ಇದ್ದೀನಿ. ರಾಯರ ಅಷ್ಟೋತ್ತರ ಮತ್ತು ಸಾಯಿಬಾಬಾರವರ ಅಷ್ಟೋತ್ತರ ನಾನು ಇಲ್ಲಿ ಓದ್ಕೊಳ್ತಾ ಇದ್ದೀನಿ. ಅಷ್ಟೋತ್ತರ ಎಲ್ಲ ಓದಿ ಮುಗಿಸಿದ್ದಾಯಿತು. ಅಷ್ಟೋತ್ತರ ಎಲ್ಲ ಓದಿ ಮುಗ್ದಿದ್ದಾದಮೇಲೆ ನಾವು ಅಷ್ಟೋತ್ತರ ಏನು ಓದ್ತೀವಲ್ಲ ಆ ಬುಕ್ಕಿಗೆ ನಮಸ್ಕಾರ ಮಾಡಿಕೊಂಡು ಅದಾದ ನಂತರ ನಾನಿಲ್ಲಿ ಗಂಧದ ಕಡ್ಡಿನ ಹಚ್ಕೊಂಡು ಬೆಳಗೋಣ ಅಂತೇಳ್ಬಿಟ್ಟು ಗಂಧದ ಕಡ್ಡಿನ ನಾನಿಲ್ಲಿ ಹಚ್ಕೊತಾ ಇದ್ದೀನಿ. ಗಂಧದ ಕಡ್ಡಿನ ಬೆಳಗಿದಾದ ನಂತರ ನಾನಿಲ್ಲಿ ನೈವೇದ್ಯ ಏನು ಇಟ್ಟಿರ್ತೀವಿ ಅದನ್ನು ನಾವು ಸಮರ್ಪಣೆ ಮಾಡ್ಕೊಬೇಕಾಗತ್ತೆ. ಫಸ್ಟು ನಾನಿಲ್ಲಿ ಬಾಳೆಹಣ್ಣು ತೊಟ್ಟನ್ನ ಮುರ್ಕೊಂಡು ಮತ್ತು ವೀಳ್ಯದೆಲೆ ತೊಟ್ಟನ್ನ ಮುರ್ಕೊತಾ ಇದ್ದೀನಿ. ಅದಾದ ನಂತರ ತುಳಸಿ ಎಲೆನ ನಾವು ಏನು ಕಾಯಿನ ಒಡೆದಿಟ್ಕೊಂಡಿರ್ತೀವಲ್ಲ ಆ ನೀರನ್ನ ಇಟ್ಕೊಂಡು ನಾವು ತುಳಸಿ ದಳನ ಒಂದು ದಳ ಅಥವಾ ಎರಡು ದಳನ ತಗೊಂಡು ಆ ನೀರಲ್ಲಿ ಅದ್ಬಿಟ್ಟು ನಾವು ದೇವ್ರಿಗೆ ನಾವು ಸಮರ್ಪಣೆ ಮಾಡ್ತಾಯಿದ್ದೀವಿ. ಅಂದರೆ ನೈವೇದ್ಯಂ ಸಮರ್ಪಯಾಮಿ, ದೀಪಂ ದರ್ಶಯಾಮಿ, ಧೂಪಂ ಸಮರ್ಪಯಾಮಿ, ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತೆಲ್ಲ ಹೇಳಿಬಿಟ್ಟು ನಾವು ಏನೇ ತಪ್ಪಿದ್ರೂ ಅಂದರೆ ನಾವು ಇಷ್ಟು ಮಾತ್ರ ಈ ಒಂದು ನಮಗೆ ಗೊತ್ತಿರೋ ಹಾಗೆ ನಾವು ಈ ಪೂಜೆಯನ್ನು ನೆರವೇರಿಸಿದ್ದೀವಿ, ಏನೇ ತಪ್ಪಿದ್ರೂ ನೀನು ಕ್ಷಮಿಸು ಅಂತ ಹೇಳಿಬಿಟ್ಟು ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಹೂನ ಅರ್ಪಿಸ್ಬೇಕಾಗತ್ತೆ. ಗಂಧದ ಕಡ್ಡಿ ಬೆಳಗಿದಾದ ನಂತರ ನಾನಿಲ್ಲಿ ತುಪ್ಪದ ಬತ್ತಿಯಲ್ಲಿ ನಾನು ಮಂಗಳಾರತಿನ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಂಗಳಾರತಿ ಮಾಡಿದಾದ ನಂತರ ಇಲ್ಲಿ ನಾನು ತುಪ್ಪದ ದೀಪದಲ್ಲಿ ಅಂತಂದರೆ ಒಂದು ಬೆಳ್ಳಿ ತಟ್ಟೆಗೆ ನಾನಿಲ್ಲಿ ಸ್ವಲ್ಪ ನೀರು ಮತ್ತು ಅರಿಶಿನ ಕುಂಕುಮ ಇದನ್ನೆಲ್ಲ ಹಾಕ್ಕೊಂಡು ತುಪ್ಪದ ದೀಪನ ಇಟ್ಬಿಟ್ಟು ಇಲ್ಲಿ ಆರತಿನ ಬೆಳಗ್ತಾ ಇದ್ದೀನಿ. ನೀವೇನಾದರೂ ಬೆಳ್ಳಿದಿಲ್ಲ ಅಂತಂದರೂ ಪರವಾಗಿಲ್ಲ, ಮಾಮೂಲಿ ಆರತಿನ ಮಾಡಿ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನಿಮ್ಮಲ್ಲಿ ಯಾವುದೇ ದೀಪ ಇದ್ರೂ ಈ ಥರ ನಾವು ಕೆಂಪು ನೀರನ್ನ ಮಾಡಿಕೊಂಡು ದೀಪಗಳನ್ನ ಇಟ್ಬಿಟ್ಟು ಆರತಿ ಬೆಳಗಿದ್ರೂ ಆಗುತ್ತೆ. ಬೆಳ್ಳಿದೇ ಇರಬೇಕು ಅಂತ ಏನೂ ಇಲ್ಲ.
ಕೊನೆಯದಾಗಿ ನಾವು ದೇವ್ರಿಗೆ ಎಲ್ಲನೂ ಅರ್ಪಣೆ ಮಾಡಿ ಪೂಜೆ ಎಲ್ಲ ಮಾಡಿದಾದಮೇಲೆ ನಮಗೆ ಏನು ಬೇಕೋ ಅದನ್ನು ದೇವ್ರ ಹತ್ರ 2 ನಿಮಿಷ ಕೂತ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ಒಂದು ಸಮಾಧಾನ ಸಿಗುತ್ತೆ. ನಾವು ಏನೇ ಬೇಡ್ಕೊಂಡ್ರೂ ಅದು ಆಗುತ್ತೋ ಬಿಡುತ್ತೋ, ಬಟ್ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನಾವು ನಂಬಿಕೆನೇ ದೇವ್ರ ಅಂತ ಅಂದ್ಬಿಟ್ಟು ನಾನು ನಂಬ್ಕೊಂಡಿದ್ದೀನಿ. ಅದಾದಮೇಲೆ ದೇವಸ್ಥಾನ ಕೂಡ ಹೋಗಿ ಬಂದ್ವಿ. ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೇಲೇ ಕೂಡ ಇದ್ದರು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಿಬಾಬಾ ದೇವಸ್ಥಾನ ಇದೆ, ಸೊ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮತ್ತು ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದಾಗ ಸ್ವಲ್ಪ ಪ್ರಸಾದ ಕೂಡ ಮಾಡ್ಕೊಂಡೋಗಿ ಅಲ್ಲಿ ಬಂದಿದ್ದವರಿಗೆಲ್ಲನೂ ಕೊಟ್ಟೆ, ಒಳ್ಳೆಯದಾಗುತ್ತೆ ಅಂತ ಹೇಳಿಬಿಟ್ಟು ಕಡಲೆಬೇಳೆ ಉಸ್ಲಿನ ಮಾಡ್ಕೊಂಡು ಹೋಗಿದ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching.